Hi hello ನಮಸ್ಕಾರ ಎಲ್ಲರಿಗೂ, welcome back to Aditi YouTube channel.
ಮೊದಲಿಗೆ ಒಂದು ಬಾಣಲಿಯಲ್ಲಿ ಆಲೂವನ್ನು ಕುದಿಯೋಕ್ಕೆ ಇಡೋಣ. ಅದಾದಮೇಲೆ ಒಂದು ಪ್ಲೇಟಿಗೆ ಇಟ್ಕೊಳ್ಳೋಣ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಗರಂ ಮಸಾಲ, ಅರಿಶಿನ ಪುಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ ಹಾಗೂ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ. ಒಂದು ಪಾತ್ರೆಯಲ್ಲಿ ಗೋಧಿ ಹಿಟ್ಟನ್ನು ಹಾಕಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿಕೊಂಡು ಅದನ್ನು ಚೆನ್ನಾಗಿ ನಾದಿಕೊಳ್ಳಬೇಕು. ನಾದಿದ ಆದ ನಂತರ ಈ ಈ ರೀತಿ ಬರಬೇಕು, ಸ್ವಲ್ಪ ಸಾಫ್ಟಾಗಿ ಬರಬೇಕು, ಮಾಡೋಕ್ಕೆ ಈಸಿ ಆಗುತ್ತದೆ. ನಂತರ ಆಲೂವನ್ನು ಒಂದು ಪಾತ್ರೆಯಲ್ಲಿ ಹಾಕಿಕೊಂಡು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ಹಾಗೂ ಅದನ್ನು ಪೀಸ್ ರೀತಿ ಇರಬಾರದು, ಯಾಕಂದರೆ ಪರೋಟ ಮಾಡೋಕ್ಕೆ ಸರಿಯಾಗಲ್ಲ. ಹಾಗಾಗಿ ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ನಂತರ ಅದಕ್ಕೆ ಸ್ವಲ್ಪ ಚಿಟಿಕೆಯಷ್ಟು ಅರಿಶಿನ ಪುಡಿಯನ್ನು ಹಾಕಿಕೊಳ್ಳಬೇಕು ಮತ್ತು ಗರಂ ಮಸಾಲ ಕೂಡ ಹಾಕೋಬೇಕು. ಧನಿಯಾ ಪೌಡರನ್ನು ಕೂಡ ಹಾಕಿಕೊಳ್ಳಬೇಕು. ಗರಂ ಮಸಾಲ ಹಾಕಿಕೊಳ್ಳಬೇಕು. ಜೀರಿಗೆ ಪೌಡ್ರನ್ನು ಹಾಕಿಕೊಳ್ಳಬೇಕು. ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವ ಮೆಣಸಿನ್ಕಾಯಿಯನ್ನು ಸಹ ಹಾಕಿಕೊಳ್ಳಬೇಕು. ಉಳ್ಳಾಗಡ್ಡೆಯನ್ನು ಹಾಕಿಕೊಳ್ಳಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕಬೇಕು. ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ಉಂಡೆ ರೀತಿ ಕಟ್ಟಿಕೊಳ್ಳಬೇಕು. ಉಂಡೆ ಕಟ್ಟಿದ ನಂತರ ಆವಾಗಲೇ ನಾದಿ ಇಟ್ಟುಕೊಂಡಿರುವ ಗೋಧಿ ಹಿಟ್ಟನ್ನು ಒಂದು ಸಲ ಮಿದ್ದಬೇಕು. ಆಮೇಲೆ ಒಂದು ಉಳ್ಳೆ ರೀತಿ ಮಾಡಿ ಅದನ್ನು ಚಪಾತಿಗತೆ ಲಟ್ಟಿಸಬೇಕು. ನೋಡೋಣ ಬನ್ನಿ. ಉಂಡೆ ಇಟ್ಟುಕೊಳ್ಳೋಕ್ಕೆ ಈ ರೀತಿ ಮಾಡಬೇಕು.
ಒಂದಿಟ್ಟು ಹಿಟ್ಟನ್ನು ಹಚ್ಚಿ ಲಟ್ಟಿಸಬೇಕು. ಈ ರೀತಿ ಲಟ್ಟಿಸಬೇಕು, ಆದರೆ ಭಾಳ ಭಾರ ಹಾಕಿ ಲಟ್ಟಿಸಬಾರದು, ಅದು ಹರಿದು ಹೋಗುತ್ತೆ. ಅದಕ್ಕೆ ಸ್ಮೂತಾಗಿ ಲಟ್ಟಿಸಬೇಕು. ರೌಂಡ್ ಶೇಪ್ ಬರಲ್ಲ, ಯಾಕಂದರೆ ನಾವು ಉಳ್ಳಾಗಡ್ಡಿಯನ್ನು ಹಾಕಿರುತ್ತೇವೆ, ಹಾಗಾಗಿ ಬರಲ್ಲ. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಚಬೇಕು. ಆವಾಗ ಈಗ ತವಿ ಇಟ್ಟಿವಿ, ಅದು ಬಿಸಿ ಆದ ನಂತರ ಅದಕ್ಕೆ ಇದನ್ನು ಹಾಕಬೇಕು. ಇವಾಗ ಬೇಯ್ದಿದೆ, ಚೆನ್ನಾಗಿ ಬೇಯಿಸಬೇಕು, ಇರ್ಲಿಕ್ಕಂದ್ರೆ ಚಲೋ ಆಗಲ್ಲ. ಹಾಗಾಗಿ.